ಶಾಂತಿಗೂ ಸಿದ್ಧ, ಸಮರಕ್ಕೂ ಬದ್ಧ ಎನ್ನುವಂತ ಸೂಚನೆಯನ್ನು ನೋಡ್ಲಿಕ್ಕೆ ಆ ಕಡೆ ಗೋವು, ಈ ಕಡೆ ಕೋಣ. ಹಾಗಾಗಿ ಬೇಡಿಕೆ ಈಡೇರದಿದ್ರೆ ಉಗ್ರ ರೂಪವನ್ನು ತಾಳೋದು ಕೂಡ ಅದು ಸಂಕೇತವಾಗಿ ಕೋಣವನ್ನು ನಿಲ್ಲಿಸಿದ್ದೇವೆ ಇಲ್ಲಿ. ಈ ಇಡೀ ರಾಜ್ಯದಲ್ಲಿ ರೈತ ರೈತರಿಗೆ ಆಗುವಂತ ಅನ್ಯಾಯದ ಕುರಿತು ಉಡುಪಿ ಜಿಲ್ಲಾ ರೈತ ಮೋರ್ಚಾ ಪ್ರಥಮವಾಗಿ ಪ್ರತಿಭಟನೆಯನ್ನು ಮಾಡಿದ್ದು. ಇದರ ಕಿಚ್ಚು ರಾಜ್ಯವ್ಯಾಪಿ ಆಗ್ಬಾರ್ದು ಆಗ್ಬಾರ್ದು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ನಮ್ಮ ಸಿದ್ದರಾಮಯ್ಯನಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕೇಂದ್ರ ಸರ್ಕಾರದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೂ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರ ರಾಜ್ಯ ಸರ್ಕಾರಕ್ಕೂ ಏನು ವ್ಯತ್ಯಾಸ ಅಂತ ನೀವು ಕೇಳಬಹುದು. ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭೆ ಚುನಾವಣೆ ನಡೆಯಿತು. ಮೇ ನಾಲ್ಕರಂದು ಎಣಿಕೆ ಆಯಿತು. ಜೂನ್ ನಾಲ್ಕರಂದು, ಜೂನ್ ಒಂಬತ್ತರಂದು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸಿದರು. ಹತ್ತನೇ ದಿನಾಂಕದಂದು ಒಂದು ಕಡತಕ್ಕೆ ಸಹಿ ಹಾಕಿದ್ರು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ರೈತರ ಪರವಾದಂತ ಕಿಸಾನ್ ಸಮ್ಮಾನ್ ಸುಮಾರು ಹತ್ತಿ ಹತ್ತು ಕೋಟಿ ಜನತೆಗೆ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಬಿಡುಗಡೆ ಮಾಡುವಂತ ಕಡತಕ್ಕೆ ಸಹಿ ಹಾಕಿದ್ರು. ಅದು ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಪ್ರತಿಯೊಬ್ಬ ರೈತರ ಖಾತೆಗೆ ರೈತ ಸಮ್ಮಾನ ಯೋಜನೆ ಬಿಡುಗಡೆ ಆಯಿತು. ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷದ ನಲವತ್ತೊಂದು ಸಾವಿರದ ನಾನ್ನೂರ ಹನ್ನೆರಡು ಜನಿಗೆ ನಾನ್ನೂರ ಹದಿನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಆಯಿತು. ಮಾನ್ಯ ಶ್ರೀನಿವಾಸ್ ಪೂಜಾರಿ ಅವರು ಬ್ರಹ್ಮಾವರದ ಕೆ ವಿ ಕೆಯಲ್ಲಿ ಅದನ್ನ ಬಿಡುಗಡೆ ಮಾಡಿದರು. ಇದು ನಮ್ಮ ನರೇಂದ್ರ ಮೋದಿ ಮೋದಿ ಅವರ ರೈತರ ಪರವಾಗಿ ಇದ್ದಂತ ಕಾಳಜಿ. ಕಳೆದ ವರ್ಷ ಇಪ್ಪತ್ತ್ ಮೂರರಲ್ಲಿ ಮೇ ಹತ್ತರಂದು ವಿಧಾನಸಭಾ ಚುನಾವಣೆ ಆಯಿತು. ಹದಿನೆಂಟನೇ ತಾರೀಕು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಪ್ರಮಾಣ ವಚನ ಸ್ವೀಕರಿಸಿದ ಮಾರನೇ ದಿವಸ ಮಾಡಿದ್ದೆ ಅಂತ ಕೇಳಿದ್ರೆ, ಏನು ಬೊಮ್ಮಾಯಿ ಯಡಿಯೂರಪ್ಪ ಅವರು ಕಿಸಾನ್ ಸಮ್ಮಾನ್ ಯೋಜನೆ ರಾಜ್ಯದ್ದು ಏನ್ ಬರ್ತಾ ಇತ್ತು ಅದನ್ನ ಬಂದು ಮಾಡಿದ್ರು. ನಮ್ಮ ನರೇಂದ್ರ ಮೋದಿ ಅವರು ಮಾರನೇ ದಿವಸ ಕಿಸಾನ್ ಸಮ್ಮಾನಕ್ಕೆ ಸಹಿ ಹಾಕಿದ್ರೆ, ಸಿದ್ದರಾಮಯ್ಯನವರು ರೈತರ ಪರವಾಗಿದ್ದಂತ ಒಂದು ಒಳ್ಳೆಯ ಯೋಜನೆಗೆ ಇತಿಶ್ರೀ ಹಾಡಿದರು. ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳು ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನೀಡುವಂತ ಯೋಜನೆ ಬಿಜೆಪಿಯಲ್ಲಿತ್ತು, ಅದನ್ನು ಕೂಡ ರದ್ದು ಮಾಡಿದರು. ಇದು ಒಂದು ನಿದರ್ಶನ, ರೈತರಿಗೆ ರೈತ ವಿರೋಧಿಯಾಗಿ ಕರ್ನಾಟಕ ಸರ್ಕಾರ ಅಥವಾ ಸಿದ್ದರಾಮಯ್ಯನ ಭ್ರಷ್ಟ ಸರ್ಕಾರ ಎಷ್ಟು ಅನ್ಯಾಯ ಮಾಡ್ತದೆ ಎನ್ನುವಂತ ರೀತಿಯಲ್ಲಿ ನಾವು ಹೋಲಿಕೆ ಮಾಡಬಹುದು ಅಂತ ನಾನು ಈ ವಿಷಯವನ್ನ ಹೇಳಿದ್ದೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.